ಎಕ್ಸಾಮ್ಸ್ ಟೈಮ್ ಇದು. ಅಂತ ಟೈಮಲ್ಲಿ ಆ ಮಕ್ಕಳಿಗೆ ಒಂದು ರಸಪ್ರಶ್ನೆ ಒಂದು ಕಾರ್ಯಕ್ರಮನ ಇಟ್ಕೊಂಡು ಒಂದು ನೂರ ಐವತ್ತೈದಕ್ಕಿಂತ ಹೆಚ್ಚಿನ ಶಾಲೆಗಳನ್ನ ನಾವು ಫಿಸಿಕಲ್ ಆಗಿ ಡೆವಲಪ್ಮೆಂಟ್ ಮಾಡಿದ್ವಿ. ಸುಣ್ಣ ಬಣ್ಣ ಒಂದು ಐದಾರು ಸಾವಿರ ಮಕ್ಕಳಿಗೆ ನಾವು ಇದನ್ನ ಈ ವರ್ಷದಲ್ಲೇ ನಾವು ಕೊಟ್ಟಿದ್ದೀವಿ. ಅಂತಂದಾಗ ದಯವಿಟ್ಟು ಮಾಡಿ ಸರ್, ಸರ್ಕಾರಿ ಶಾಲೆಯಲ್ಲಿ ಏನ್ ಕೆಲಸ ಆದ್ರೂ ಮಾಡಿ, ನಾವು ಸಪೋರ್ಟ್ ಇರ್ತೀವಿ.
ಯಾಕಪ್ಪ ಅಂದ್ರೆ ನಮ್ಮ ಶಾಲೆ ಕೂಡ ಈಗ ಡ್ರೆಸ್ ಕೊಟ್ಟಿದ್ದಾರೆ, ಸ್ಪೋರ್ಟ್ಸ್ ಮಾಡಿದ್ರೆ ಕೂಡ ಅವ್ರು ಸಹಾಯ ಮಾಡಿದ್ದಾರೆ. ಈಗ ಈ ಪೆಂಡಲು ಎಲ್ಲ ಕೂಡ ಹಾಕ್ಸಿ ಸರ್ ನೀವೇನೇ ಮಾಡಿ ಸರ್ಕಾರಿ ಶಾಲೆಯಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾ ಸುಮಾರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಕೊಂಡು ತನ್ನದೇ ಆದಂತಹ ಛಾಪು ಮೂಡಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಕುರಿತು ಅವರು ಎರಡು ಮಾತನ್ನು ಮಾತಾಡ್ಬೇಕಲ್ಲಿ ಕೇಳ್ಕೊಂಡು.
ಎಲ್ಲರಿಗೂ ನಮಸ್ತೆ, ಎಸ್ಪೆಷಲಿ ಮಕ್ಕಳಿಗೆ ಜೈ ಬೋಲೋ ಭಾರತ್ ಮಾತಾ ಕಿ. ನೀವೆಲ್ಲ ಸೈಲೆಂಟ್ ಆಗಿದ್ರೆ ಮುಖ್ಯ ಅತಿಥಿಗಳೆಲ್ಲ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ, ಅವ್ರೇನಾದ್ರೂ ಹೇಳೋದನ್ನ ನೀವು ಕೇಳಿಸ್ಕೋಬಹುದು. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಈ ಒಂದು ಸರ್ಕಾರಿ ಶಾಲೆ ಮರುವೆ ಮನೆ ಆ ಒಂದು ಶಾಲೆಯ ವಾರ್ಷಿಕೋತ್ಸವದಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನಗರ ಸತ್ಯಣ್ಣವರು, ರೋಟರಿ ಸೆಂಟ್ರಲ್ ಅಧ್ಯಕ್ಷರು ಮುಳಬಾಗಿಲು, ಅದೇ ರೀತಿಯಾಗಿ ರೋಟರಿ ಸೆಂಟ್ರಲ್ ಸಂಸ್ಥೆಯ ಪದಾಧಿಕಾರಿಗಳೆಲ್ಲ ಕೂಡ ಈ ಕಡೆ ಇದ್ದೀರಿ. ಹೆಸರು ಗೊತ್ತಿದ್ದಿದ್ರು ಕೂಡ ನಿಮ್ಮ ಮೇಲೆ ಅಪಾರವಾದ ಗೌರವ ಇಟ್ಕೊಂಡು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದಂಥ ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಅವರಿದ್ದಾರೆ, ನಮ್ಮ ಬಲ್ಲ ಮಂಜು ಸರ್ ಅವರಿದ್ದಾರೆ, ನಮ್ಮ ಸರ್ಕಾರಿ ಉರ್ದು ಶಾಲೆಗಳ ಸಂಘದ ಅಧ್ಯಕ್ಷರಾದಂಥ ನಮ್ಮ ಫೈಜುಲ್ಲಾ ಸರ್ ಅವರಿದ್ದಾರೆ, ಗೌರವ ಅಧ್ಯಕ್ಷರಾದಂಥ ಜುಬೇರ್ ಸರ್ ಅವರು, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ನಮ್ಮ ಚೆನ್ನಪ್ಪ ಸರ್ ಅವರು, ಸಹ ಶಿಕ್ಷಕರು ಹಾಗೂ ವೇದಿಕೆ ಮೇಲೆ ಇನ್ನೂ ಹಲವಾರು ಶಿಕ್ಷಕರೆಲ್ಲ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ವಂದಿಸಿ ನಮಸ್ಕಾರಗಳನ್ನು ತಿಳಿಸಿ, ಮುಂದ್ಗಡೆ ಇರುವಂತ ಎಲ್ಲ ಈ ಮರುವೆ ಮನೆ ಎಲ್ಲ ತಾಯಂದ್ರೆಲ್ಲ ಇಲ್ಲಿ ಸೇರಿದಿರಿ, ಪೇರೆಂಟ್ಸ್ ಎಲ್ಲ ಇಲ್ಲಿ ಸೇರಿದಿರಿ, ಅವ್ರಿಗೆಲ್ಲ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ಈ ಕ್ಲಸ್ಟರ್ನ ಹಾಗೂ ಹಲವಾರು ಕ್ಲಸ್ಟರ್ನ ಏನು ಶಿಕ್ಷಕರು ಶಿಕ್ಷಕಿಯರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದಿರಿ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಚೆನ್ನಪ್ಪ ಸರ್ ಅವರು ಇವತ್ತು ಮಾಡ್ತಾ ನಿಜ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ಎಕ್ಸಾಮ್ಸ್ ಟೈಮ್ ಇದು. ಅಂತ ಟೈಮಲ್ಲಿ ಆ ಮಕ್ಕಳಿಗೆ ಒಂದು ರಸಪ್ರಶ್ನೆ ಒಂದು ಕಾರ್ಯಕ್ರಮನ ಇಟ್ಕೊಂಡು ಅವರಲ್ಲಿರುವಂತ ಒಂದು ಒಂದು ಟ್ಯಾಲೆಂಟ್ ಅನ್ನ ಗುರುತಿಸಿ ಅವರಿಗೆ ಒಂದು ಬಹುಮಾನವನ್ನು ವಿತರಿಸುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆ ಮಕ್ಕಳಲ್ಲಿರುವಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ತಿಳಿಸ್ಲಿಕ್ಕೆ, ಇಲ್ಲಿ ತೋರ್ಸ್ಪಡಿಸ್ಲಿಕ್ಕೆ ಎಲ್ಲಾನು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ನಿಮ್ಮ ಒಂದು ಸೇವೆ ಇದೇ ರೀತಿ ಮುಂದುವರಿಲಿ, ನಿಮ್ಮ ಒಂದು ಸರ್ವಿಸ್ ಕೂಡ ಇದೇ ರೀತಿ ಮುಂದುವರಿಲಿ. ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಏನು Pragathi Charitable trust ವತಿಯಿಂದ ನಾವೀಗಾಗಲೇ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ನಾವು ಈಗಾಗಲೇ ಕೆಲಸ ಮಾಡ್ತಾ ಇದೀವಿ ತಾಲೂಕಲ್ಲಿ. ಸುಮಾರು ನಿಮಗೆಲ್ಲ ಗೊತ್ತಿರೋ ತರ ಒಂದು ನೂರ ಐವತ್ತೈದಕ್ಕಿಂತ ಹೆಚ್ಚಿನ ಶಾಲೆಗಳನ್ನ ನಾವು ಫಿಸಿಕಲ್ ಆಗಿ ಡೆವಲಪ್ಮೆಂಟ್ ಮಾಡಿದ್ವಿ. ಸುಣ್ಣ ಬಣ್ಣ ಆಗಿರ್ಬೋದು, ಆ ರಿನೋವೇಷನ್ ಆಗಿರ್ಬೋದು, ಪ್ರತಿಯೊಂದು ರೀತಿಯಲ್ಲೂ ಕೂಡ. ಸೊ ಅದೇ ರೀತಿಯಾಗಿ ಯೂನಿಫಾರ್ಮ್ಸ್ ಅಂತ ಬಂದಾಗ, ಟ್ರ್ಯಾಕ್ ಸೂಟ್ಸ್ ಅಂತ ಬಂದಾಗ ಈಗಾಗಲೇ ಸುಮಾರು ಒಂದು ಒಂದು ಐದಾರು ಸಾವಿರ ಮಕ್ಕಳಿಗೆ ನಾವು ಇದನ್ನ ಈ ವರ್ಷದಲ್ಲೇ ನಾವು ಕೊಟ್ಟಿದ್ದೀವಿ. ಅದೆಲ್ಲ ಕೂಡ ಏನಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಬಲಪಡಿಸಬೇಕು. ಆ ಒಂದು ಸರ್ಕಾರಿ ಶಾಲೆಗಳು ಬಲಪಡಿಸಿದಾಗ ಪ್ರತಿಯೊಂದು ಕಾರ್ನರ್ ಅಲ್ಲಿರುವಂತ, ಯಾವುದೇ ಮೂಲೆಯಲ್ಲಿರುವಂತ, ಬಡ ಕುಟುಂಬದಲ್ಲಿರುವಂತ ಎಲ್ಲಾ ಮಕ್ಕಳು ಕೂಡ ಶಿಕ್ಷಣ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಶಿಕ್ಷಣದಿಂದ ವಂಚಿತರಾಗಬಾರ್ದು ಯಾರು ಕೂಡ ಅಂತ ಒಂದು ಆಲೋಚನೆ ಇಟ್ಕೊಂಡು ನಾವು ಈ ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಗೆ ಈ ಕೆಲಸ ಮಾಡ್ಲಿಕ್ಕೆ ಈ ತಾಲೂಕಿನಲ್ಲಿರುವಂತ ಪ್ರತಿ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕರು ಕೂಡ ನಮ್ಗೆ ಒಳ್ಳೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಮ್ಗೆ ಶಿಕ್ಷಣ ಇಲಾಖೆ ಕೂಡ ಒಳ್ಳೆ ಸಹಕಾರವನ್ನು ಕೊಡ್ತಾ ಇದೆ. ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು, ಈ ಕಾರ್ಯಕ್ರಮಕ್ಕೆ ನಿಮ್ಮ ಸಹಕಾರ ಬೇಕು ಅಂತಂದಾಗ ದಯವಿಟ್ಟು ಮಾಡಿ ಸರ್, ಸರ್ಕಾರಿ ಶಾಲೆಯಲ್ಲಿ ಏನ್ ಕೆಲಸ ಆದ್ರೂ ಮಾಡಿ, ನಾವು ಸಪೋರ್ಟ್ ಇರ್ತೀವಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಇದು ಮಾಡಿದೀವಿ. ಅದೇ ರೀತಿಯಾಗಿ ಆ, ನಾವು ಈಗಾಗಲೇ ಒಂದು ಆರು ತಿಂಗಳಿಂದ ಕೂಡ ಈ ಶಾಲೆಗೆ ಟೀಚರ್ ಇಲ್ಲ ಅಂತ ಹೇಳಿದ್ರು. ಒಂದು ಗೆಸ್ಟ್ ಟೀಚರ್ ತರ ಏನಾದ್ರು ವ್ಯವಸ್ಥೆ ಮಾಡಿ ಆ ಮಕ್ಕಳಿಗೆ ಸಪೋರ್ಟಿವ್ ಆಗಿರುತ್ತೆ ಅಂತ ಅದನ್ನು ಕೂಡ ನಾವು ಒಂದು ವ್ಯವಸ್ಥೆ ಮಾಡಿದೀವಿ. ಸೊ ಆ ತರ ಸುಮಾರು ಕಡೆ ಕೂಡ ನಾವು ಶಾಲೆಗಳಲ್ಲಿ ಗೆಸ್ಟ್ ಟೀಚರ್ ಅನ್ನ ಕೊಟ್ಟು ಆ ಒಂದು ಶೈಕ್ಷಣಿಕವಾಗಿ ಡೆವಲಪ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಸೊ ಹಾಗಾಗಿ ಸರ್, ಈ ತರ ನಿಮ್ ಏನೇ ಕೆಲಸ ಇದ್ರು ಕೂಡ ಎಲ್ಲ ಶಿಕ್ಷಕರಲ್ಲೂ ಕೂಡ ನಾನು ಮನವಿ ಮಾಡೋದು, ಏನೇ ಕೆಲಸ ಇದ್ರು ಕೂಡ ಸರ್ಕಾರಿ ಶಾಲೆಗೆ ಏನೇ ಅಭಿವೃದ್ಧಿ ಮಾಡ್ಬೇಕಾದ್ರೂ ಕೂಡ ಆ, ಕ- ಖಂಡಿತ ನಾವು ಸಪೋರ್ಟಿವ್ ಆಗಿರ್ತೀವಿ. ನಾವ್ ಹೇಳಿದ್ದೇನೆ ಮಾಡ್ತೀವಿ, ಮಾಡಕ್ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೇಳೋದಿಲ್ಲ. ಈಗಾಗಲೇ ಎಷ್ಟು ಮಾಡಿದೀವಿ ಅಂತ ಎಲ್ಲ ಸ್- ನಮ್ಮ ಶಿಕ್ಷಕ ಬಂಧುಗಳಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಮ ಸಹಕಾರ ಹೀಗೆ ಇರ್ಲಿ, ಆ, ನಮ್ಮ ಒಂದು ಉಪಕಾರ ಇದೇ ರೀತಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂತ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಾತಿ ಗಣ್ಯರಿಗೆಲ್ಲ ಕೂಡ ನಾನು ವಂದಿಸಿ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.